ನೀವು ಅಂದ್ರೆ ಹೀರೋ ಬೇರೆ ಇರ್ತಾ ಇದ್ರು ಸಿನಿಮಾದಲ್ಲಿ, ನೀವು ಅಷ್ಟು ಜವಾಬ್ದಾರಿ ಇರ್ತಾ ಇರ್ಲಿಲ್ಲ ಸಿನಿಮಾನ ಮುನ್ನಡೆಸೋ ಜವಾಬ್ದಾರಿ.
ಈಗ ಎಂತ ಮಾತು ಹೇಳ್ಬಿಟ್ಟು ನೋಡಿ.
ಸೊ ಈಗ ನೀವೇ ಹೀರೋ, ಆ ಜವಾಬ್ದಾರಿ ಎಷ್ಟು ಚಾಲೆಂಜಿಂಗ್ ಆಗಿದೆ, ಎಷ್ಟು ಚಾಲೆಂಜಿಂಗ್ ಆಗಿದೆ ಸರ್ ಜವಾಬ್ದಾರಿ?
ಸರಿ ಸರಿ. ಇಲ್ಲಮ್ಮ, ದೇವ್ರು ನಮ್ಮ ತಾಯಣಿಗೂ ಅಲ್ಲ, ನಾನು ಹೀರೋ ಅಲ್ಲ. ಏ ಇಲ್ಲಮ್ಮ, ನಾನು ಇದನ್ನು ಹೀರೋ ಅಂತ ನಾನು ಒಪ್ಕೊಳ್ಳೋದು. ಕಥೆನೇ ಹೀರೋ, ನಾನು ದೇವ್ರನೇ ಹೀರೋ ಅಲ್ಲ. ಹೀರೋ ಅಂತಂದರೆ ಫೈಟ್ ಗೀಟ್ ಎಲ್ಲ ಮಾಡ್ಕೊಂಡು ಸಾಂಗಲ್ಲಿ ಡ್ಯಾನ್ಸು ಊಟಿ ಗೀಟಿಗೆಲ್ಲ ಹೋಗೋ ಆ ಚಳಿಲೆಲ್ಲ ಅಯ್ಯಯ್ಯಪ್ಪ, ಎಲ್ಲಿ ಫೋರ್ ಎಲ್ಲಿ ಕಷ್ಟ, ಅವೆಲ್ಲ ಆಗಲ್ಲ. ಈ ಕಥೆನೇ ನಾಯಕ, ನಾನಲ್ಲಮ್ಮ. ಅಲ್ಲ, ಈ ಏನು ಮುಂದೆ ಏನು ಅದಕ್ಕಿಂತ ಹಿಂದೇನು ಹೇಳಿದೆ, ಸುಮ್ಮನೆ ಜವಾಬ್ದಾರಿ ಇಲ್ಲದೆ ಮಾಡ್ತಿದ್ರಿ ಅಂತ.
ಇಲ್ಲ ಸರ್, ಈಗ ಸಿನಿಮಾನ ಪೂರ್ಣ ಜವಾಬ್ದಾರಿ ನಿಮ್ದು ಮುನ್ನಡೆಸೋದು.
ಹಾಂ, ಅಲ್ಲ, ಇದಕ್ಕೂ ಹಿಂದಿನ ಯಾವ ಒಂದು ಸಣ್ಣ ಸೀನ್ ಇದ್ರೂ ನಂಗೆ ಜವಾಬ್ದಾರಿ ಮಾಡ್ತೀನಮ್ಮ.
ಈಗ ಸಿನಿಮಾನ ನಾವೇನಕ್ಕೆ ನೋಡಕ್ ಬರ್ತೀವಿ? ನೀವು ಮತ್ತೆ ಅವರಿದ್ದೀರಾ, ಹೆಂಗಿರುತ್ತೆ ಜುಗಲ್ ಬಂದಿ, ನಿಮ್ಮಿಬ್ರದ್ದು ಕಾಂಪಿಟಿಷನ್ ಕೊಟ್ಕೊಂಡು ಇಬ್ರು ರಂಗಭೂಮಿ ಕಲಾವಿದರೆ, ಅವರು ಗೋಪಾಲ್ ದೇಶಪಾಂಡೆ, ನೀವು Rangayana Raghu, ಇಬ್ರದ್ದು ಒಂದೇ ಅವತಾರ, ಆದ್ರೆ ಬೇರೆ ಬೇರೆ ಅವತಾರ ಅಷ್ಟೇ. ಸೊ ಹೆಂಗ್ ಮಾಡಿರ್ಬೋದು ಅಂತ ನೋಡಕ್ ಬರ್ತೀವಿ. ಸೊ ಇಡೀ ಜವಾಬ್ದಾರಿ ನಿಮ್ಮ ಮೇಲೇನೆ ಇರುತ್ತೆ. ಸೊ ಎಷ್ಟು ಜವಾಬ್ದಾರಿ ಆಗಿದೆ, ಎಷ್ಟು ರೆಸ್ಪಾನ್ಸಿಬಲ್ ಫೀಲ್ ಆಗ್ತಿದೆ ಸರ್?
ಎಲ್ಲದಕ್ಕೂ ನಾವು ರೆಸ್ಪಾನ್ಸಿಬಲ್ ತೊಗೋತೀನಿ. ಯಾವುದೇ ಇದೊಂದು ಸಿನಿಮಾ ಅಂತಲ್ಲ, ಯಾವುದೇ ಸಿನಿಮಾ ಆಗಲಿ ಅದು ಎಲ್ಲ ಸಿನಿಮಾ ರೆಸ್ಪಾನ್ಸಿಬಲ್ ತೊಗೋತೀವಿ. ಇದನ್ನು ಯಾಕೆ ಇದು ಅಂತ ನಾವು ದಿನಗಳು ಜಾಸ್ತಿ ಇದ್ವು. ನಾನು ಇದಕ್ಕಿಂತ ಮುಂಚೆ ನಾನು 25-30 ದಿನ ಕ್ಯಾರೆಕ್ಟ್ರು, 35 ದಿವಸದ ಕ್ಯಾರೆಕ್ಟ್ರ್ ಮಾಡಿಲ್ಲ ಅಂತ ಮಾಡಿದ್ದೀನಿ. 30, 35, 40, 50 ದಿವಸದ ಕ್ಯಾರೆಕ್ಟ್ರೆಲ್ಲ ಮಾಡಿದ್ದೀನಿ. ಇದು ಏನಾಗುತ್ತೆ ಅಂತ ಇದು ಏನು ನಮಗೆ ಅಂತ ಅನಿಸ್ತು. ಇದು ಯಾವುದು ಕೊರಿಯನ್ದಲ್ಲ, ಬ್ಯಾಂಕಾಕ್ದಲ್ಲ, ಆಮೇಲಿಂದ ಚೈನಾದಲ್ಲ, ಆಮೇಲೆ ಇದ್ರದ್ದು ನಮ್ಮ ಅಕ್ಕ ತಂಗಿ ನಮ್ಮದು ನಮ್ಮ ಸಣ್ಣಮ್ಮಯಿಂದು ತಮಿಳ್ದಲ್ಲ, ನಮ್ಮ ದೊಡ್ಡಮ್ಮಂದು ತೆಲುಗಲ್ಲ. ಇದು ನಾವು ನಮ್ಮದೇ ನಮ್ಮ ಕನ್ನಡ ಮುಂದು ನಿಜವಾಗ್ಲೂ ಯೋಚನೆ ಮಾಡಿ ನಮ್ಮ ಶಿವಮೊಗ್ಗದ ಮಾಡಿದಾಗೆಲ್ಲ ಆಯಿತು ಅಂದ್ಕೊಂಡು ಆ ಒಂದು ಫೀಲಲ್ಲಿದ್ವಿ ನಾವು. ಹಾಗಾಗಿ ಅಂದರೆ ಹೌದಪ್ಪ, ಕೆಲವು ಸತಿ ಪಾತ್ರವನ್ನು ವ್ಯಕ್ತಪಡಿಸ್ಬೇಕಾಗತ್ತೆ, ಅದೊಂದು ಕಮರ್ಷಿಯಲ್ ಆಸ್ಪೆಕ್ಟ್ ನಿಮ್ಗೆ ಅದು ಗೊತ್ತು. ಇನ್ನು ಕೆಲವಲ್ಲಿ ಪಾತ್ರದ ಜೊತೆ ಇರಬೇಕಾಗತ್ತೆ. ನಾವು ಪಾತ್ರದ ಜೊತೆ ಇದ್ವಿ ಅಷ್ಟೆ, ಇದ್ವಿ. ಅವ್ರು ಕ್ಯಾಪ್ಚರ್ ಮಾಡ್ಕೊಂಡು ಹೋಗ್ತಾರೆ. ಅದನ್ನು ಯಾವತ್ತೂ ಒಂದು ದಿವಸ ಇದು ಫೇವರು ಅದು ಫೇವರು ಆ ಥರದ್ದು ಈ ಥರದ್ದೇನೂ ಇಲ್ಲ. ಆ ಪಾತ್ರದ ಜೊತೆ ಬದುಕ್ತಾ ಹೋಗ್ಬಿಟ್ವಿ ಅಷ್ಟೇ. ಅದನ್ನು ಅಂದರೆ ನಿಮ್ಗದು ಎಲ್ಲ ದೇವ್ರಿಗೂ ಒಂದೇ ಮಂತ್ರ ಹಾಕೋಕ್ಕಾಗಲ್ವಲ್ಲ, ಬೇರೆ ಬೇರೆ ಮಂತ್ರ ಹಾಕ್ಬೇಕು. ಗಣಪತಿಗೆ ಬೇರೆ ಹಾಕ್ಬೇಕು, ಇವ್ರಿಗೆ ಬೇರೆ ಮಂತ್ರ ಹಾಕ್ಬಿಟ್ವಿ ನಾವು. ಇವ್ರು ಬಂದಾಗ ಶಿವಮೊಗ್ಗದವರು ಅಂತ ಬೇರೆ ಮಂತ್ರ ಹಾಕಿ ನಾಕಬಂದಿ ಹಾಕಿ ಹೋಮಕ್ಕೆ ಕುಂತ್ಬಿಟ್ವಿ. ಇದು ಅದೇನು ಮಾಡ್ತೀರಿ, ಜನ ಬರ್ತಾ ಇಲ್ಲ ಅಂತೀರಾ ಏನೋ, ನೋಡೋಣ ತರ್ರಿ, ಇನ್ನೊಂದು ಬೇರೆ ಏನೋ ಮಂತ್ರ ಹಾಕ್ಬೇಕು.
ಸರ್ ಈಗ.